ಚೈತ್ರದ ಪ್ರೇಮಾಂಜಲಿಯ ಸುಮ ಸುಮಾಗಮ. ನಮಸ್ಕಾರ, ನಾನು ನಿಮ್ಮ PadmaVasanthi ಮಾತಾಡ್ತಾ ಇದ್ದೀನಿ. ಚೈತ್ರದ ಪ್ರೇಮಾಂಜಲಿ ಅಂತ ಒಂದು ಸುಂದರವಾದ ಚಿತ್ರ. ಆ ಚಿತ್ರ ನೆನೆಸ್ಕೊಂಡ್ರೆ RAGHUVIR ಅವರು ಖಂಡಿತ ನೆನಪಿಗೆ ಬರ್ತಾರೆ ಅಂತ ಒಂದು ಒಳ್ಳೆ ನ್ಯಾಚುರಲ್ ಸ್ಟಾರ್ ಅಂತಲೇ ಹೇಳ್ಬೋದು. ಅಷ್ಟು ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ ಅವರು. ಅವರ ಒಂದು ಸಂಗೀತ ನಿರ್ದೇಶನದಲ್ಲಿ ಮೂಡಿಬರುತ್ತಿರುವ ಮೋಡ ಕವಿದ ಮಂಜು ಚಿತ್ರದ ಧ್ವನಿ ಸುರುಳಿ ಇದೇ ತಿಂಗಳ ಹದಿನೇಳನೇ ತಾರೀಕು ರವೀಂದ್ರ ಕಲಾಕ್ಷೇತ್ರದಲ್ಲಿ ರಿಲೀಸ್ ಮಾಡ್ತಾ ಇದ್ದಾರೆ. ತುಂಬ ತುಂಬಾ ಸಂತೋಷದ ವಿಚಾರ. ಜೊತೆಗೆ ಆ ಚಿತ್ರನ ಹ್ಯಾಟ್ರಿಕ್ ಡೈರೆಕ್ಟರ್ ಸೂರ್ಯ ಅವರು ನಿರ್ದೇಶನ ಮಾಡ್ತಾ ಇದ್ದಾರೆ. ಮೊಟ್ಟ ಮೊದಲ ಬಾರಿಗೆ ನಿರ್ದೇಶನ ಮಾಡ್ತಿದ್ದಾರೆ. ಅದು ಇನ್ನೊಂದು ಸಂತೋಷದ ವಿಚಾರ. ನಿಜವಾಗ್ಲೂ ಖುಷಿ ಆಗ್ತಿದೆ. ನಮ್ಮ ಸೂರ್ಯ ಅವರ ಚಿತ್ರತಂಡಕ್ಕೆ ಶುಭವಾಗಲಿ, ಒಳ್ಳೆಯದಾಗಲಿ. All the best.